ಈ ಥರ ಕಾಣಬೇಕಾಗಿತ್ತು ಅಂತಂದ್ರೆ ಯಾರಿಂದ ಹತ್ತುಕೊಂಡ ಕೇಳಿದ್ರೆ ಶಿವಾಜಿ ಮಹಾರಾಜನ ಅಂತ ತಲೆಗೆ ಇಟ್ಕೋರಿ ನೀವು. ಅಂತ ಶಿವಾಜಿ ಮಹಾರಾಜನ ಏನ್ರಿ, ಶಿವಾಜಿ ಮಹಾರಾಜ ಅಂದ್ರೆ ಶಿವಾಜಿ ಮಹಾರಾಜ ಅಲ್ಲ, ಅವನಿಗೆ ಧರ್ಮ ಸಂಸ್ಕಾರ ಕೊಟ್ಟಿರ್ತಕ್ಕಂಥವಳು ಯಾರು ಒತ್ತುಕೊಂಡು ಕೇಳಿದ್ರ ಶಿವಾಜಿ ಮಹಾರಾಜನ ತಾಯಿ ಆಗಿರ್ತಕ್ಕಂಥ ಜೀಜಾಬಾಯಿ ಏನ್ರಿ. ಅವತ್ತು ಅವಳು ಸಂಸ್ಕಾರ ಕೊಟ್ಲು. ಶಿವಾಜಿ ಕೂಸಿದ್ದ, ಕಲ್ಪನೆ ಇರಲಿ ಮಗ, ಶಿವಾಜಿ ಮಹಾರಾಜ ಅಂದ ಕೂಸಿದ್ದ. ಕೂಸಿರ್ತಕ್ಕಂಥ ಪ್ರಸಂಗದ ಒಳಗೆ ತೊಟ್ಟದೊಳಗೆ ಮನಗಿಸಿ ಒಳಗೆ ಜೀಜಾಬಾಯಿ ಅಂದ ಅಡಿಗೆ ಮಾಡ್ಲಕತ್ತಾಳೆ. ಅವಳ ಕೈ ಒಳಗಿನ ದಾಸಿ ಮತ್ತು ಜೀಜಾಬಾಯಿ ಕುಡ್ಕೊಂಡು ಅಡಿಗೆ ಮಾಡಕತ್ತಾರೆ. ಅಡಿಗೆ ಮಾಡ್ತಕ್ಕಂಥ ಪ್ರಸಂಗದೊಳಗೆ ಕೂಸಾಗಿರ್ತಕ್ಕಂಥ ಶಿವಾಜಿ ಮಹಾರಾಜ ಒಂದು ಸವನ ಕಣ್ಣೀರು ತೆಗಿಲಕತ್ತ, ಜೋರಾಗಿ ದನಿ ತೆಗೆದ ಅಳ್ಳಿಕತ್ತ. ಯಾವಾಗಿಂದ ಅಳುವಂಥ ಪ್ರಸಂಗದ ಒಳಗ ಏನ್ರಿ, ಅಳುವಂಥ ಪ್ರಸಂಗದ ಒಳಗ ಆಕೆ ಜೀಜಾಬಾಯಿ ಒಂದು ಮಾತು ಹೇಳ್ತಾಳೆ. ದಾಸಿಗೆ ಕೈಯಾಗಿಂದ ಕೆಲಸ ಮಾಡ್ತಕ್ಕಂಥ ಆಳು ಮನುಷ್ಯನಿದ್ದಲ್ಲ, ಅವಳಿಗೆ ಒಂದು ಮಾತು ಹೇಳ್ತಾಳೆ, ನೋಡು ಯಾಕೋ ಶಿವಾಜಿ ಅಂದ ಅಳ್ಳಿಕತ್ತಾನೆ, ಒಂದು ಈಟನ್ನ ಅವನಿಗೆ ಸಮಾಧಾನ ಮಾಡತ್ತೆ ಕೊಂಡು ಹೇಳಿ ಕಳಿಸ್ತಾ. ಹಾಗೆ ದಾಸಿ ಬಂದು ತೊಟ್ಟದೊಳಗಿಂದ ಅಳ್ತಕ್ಕಂಥ ಯಾವ ಶಿವಾಜಿಯನ್ನು ತಗೊಂಡ್ಲು ಏನ್ರಿ, ಪದ ಹಾಡಲು, ಏನೆಲ್ಲ ಎತ್ತದ್ರು, ಆಡ್ಸಲು, ಏನು ಮಾಡಿದ್ರು ಕೂಡ ಶಿವಾಜಿ ಸಮಾಧಾನ ಆಗಲಿಲ್ಲ. ಕೊನೆಗೆ ಈಕೆ ದಾಸಿ ಏನು ಮಾಡ್ತಾಳೆ ತಗೊಂಡು ಕೇಳಿದ್ರೆ ತನ್ನ ಎದೆ ಹಾಲು ಕುಡ್ಸಕ್ಕೆ ಚಲೋ ಮಾಡ್ತಾ. ನೋಡ್ರಿ, ದಾಸಿ ಗುಣ ಏನು, ಇನ್ನೊಬ್ಬರಿಗೆ ಅಂಜಿ ಬದುಕುದು, ಮತ್ತೊಬ್ಬರಿಗೆ ಅಂಜಬೇಕಲ್ಲ. ಆಳು ಮನುಷ್ಯಳು ಮಾಲಕರಿಗೆ ಅಂಜಬೇಕಲ್ಲ. ಅವಳಲ್ಲಿ ಏನು ಗುಣ ಅದ, ಅಂಜುವಂಥ ಗುಣ ಅಂದ ಅಕ್ಕಿನ ಬಲ್ಲಿ ಅದಲ್ಲ. ಯಾವಾಗಿಂದ ದಾಸಿ ಹಾಲು ಕುಡ್ಸಕತ್ತಿಲ್ಲೋ ಶಿವಾಜಿ ಏಕಾಲಕ್ಕಿಂದ ಗಪ್ಪೆ ಅಂದಲ್ಲ, ಏನು ಮಾಡಕತ್ತಾನ ತಿಳ್ಕೊಂಡು ಹೊರಗೆ ಬಂದು ನೋಡಿದ್ರಾಗ ದಾಸಿ ಎದೆ ಹಾಲು ಕುಡ್ಸಕತ್ತಿಲ್ಲ. ಯಾವಾಗಿಂದ ದಾಸಿ ಎದೆ ಹಾಲು ಕುಡಿಸುವಂಥ ಪ್ರಸಂಗದ ಒಳಗ ಅವಾಗಿಂದ ತಾಯಿ ಜೀಜಾಬಾಯಿ ನೋಡಿ ದಾಸಿಗಿಂದ ಹೋಗಿ ಅಂದ ಕಪಾಳಕ್ಕಿಂದ ಬಡಲು, ಹೊಡೆದು ತನ್ನ ಕೂಸಿನನ್ನು ಕಸ್ಕೊಂಡ್ಲು. ಯಾವಾಗಿಂದ ಶಿವಾಜಿದಿಂದ ಎರಡು ಕಾಲು ಅಂತಕ್ಕಂಥ ಕೈಯಾಗಿಂದ ಹಿಡ್ಕೊಂಡು ತಲೆ ತೆಳಕ ಮಾಡಿದ ಗರಗರ ಗರಗರ ತಿರುಗದ್ಲು. ಯಾವಾಗಿಂದ ತಿರುಗಿಸೋದ ಬಳಕ ಶಿವಾಜಿ ತಾನು ಏನು ದಾಸಿ ಎದೆ ಹಾಲು ಕುಡ್ದಿಂದಲ್ಲ ಎಲ್ಲವನ್ನು ಕುಡ್ದು ಉಲ್ಟಿ ಮಾಡ್ಕೊಂಡು ಕಕ್ಕಿ ಬಿಟ್ಟ. ಏನ್ರಿ, ಎಲ್ಲಾನು ಕುಡ್ದ ಕಕ್ಕದ. ಯಾವಾಗಿಂದ ಕಕ್ಕದ ಅಂದ್ರೆ ಉಲ್ಟಿ ಮಾಡ್ಕೊಂಡ. ಯಾವಾಗಿಂದ ಎಲ್ಲ ತಾನು ಏನು ಹಾಲು ಕುಡ್ದಿಂದಲ್ಲ ಎಲ್ಲವೂ ಕೂಡ ಹೊರಗೆ ಬಿತ್ತು. ಮುಂದೆ ಶಿವಾಜಿ ಮಹಾರಾಜ ದೊಡ್ಡವನಾದ. ಏನ್ರಿ, ದೊಡ್ಡವನಾದ ಬಳಿಕ ಒಂದು ಸಾರಿ ಏನಾಗ್ಯದ ತಗೊಂಡು ಕೇಳಿದ್ರ ಯಾವ ಶಿವಾಜಿ ಮಹಾರಾಜನಿಗೆ ಅಂದ್ರೆ ಸೋಲು ಅಂತಕ್ಕಂಥದ್ದೇ ಇದ್ದಿದ್ದಿಲ್ಲ. ಯಾವುದೇ ಯುದ್ಧದೊಳಗಾದ್ರೂ ಕೂಡ ಶಿವಾಜಿ ಮಹಾರಾಜ ಗೆದ್ದು ಬರ್ತಿದ್ದ. ಒಂದು ದಿವಸದಿಂದ ಏನಾಗ್ಯದ ತಗೊಂಡು ಕೇಳಿದ್ರೆ ರಣರಂಗಕ್ಕೆ ಹೋಗುವಂಥ ಪ್ರಸಂಗದೊಳಗ ಹೋಗಿ ಯುದ್ಧ ಭೂಮಿ ಒಳಗೆ ನಿಂತಾನೆ. ಕೈ ಕಾಲುಗಳು ನಡಗಲಿಕ್ಕತ್ತವೆ, ಭಯ ಆಗ್ಲಿಕ್ಕತ್ತದೆ, ಎದುರಾಳಿಯನ್ನು ನೋಡಿ ಭಯ ಆಗ್ಲಿಕ್ಕತ್ತದೆ. ಆ ಬರೇ ಭಯ ತಗೊಂಡದು ಅಷ್ಟೇ ಅತ್ತಲ್ಲ ಏನ್ರಿ, ಶಿವಾಜಿ ಮಹಾರಾಜನ ಮೈಯೆಲ್ಲ ನೀರು ಬಿಡ್ಲಿಕ್ಕತ್ತು. ಯಾವಾಗಿಂದ ಕೈ ಕಾಲುಗಳು ನಡಗಲಿಕ್ಕತ್ತವೆ, ಶಿವಾಜಿ ಮಹಾರಾಜ ಹಿಂಗೆ ಮೈಯೆಲ್ಲ ಬೆವರು ಬಿಡ್ಲಕತ್ತದೆ, ನೀರು ಬಿಡ್ಲಕತ್ತದೆ, ಭಯ ಆಗ್ಲಕತ್ತದೆ. ಅವಾಗಿಂದ ಹಂತದ್ರೊಳಗಿನ ಯುದ್ಧ ಆಡ್ದ, ಯುದ್ಧದೊಳಗಿನ ಗೆದ್ದ, ತಿರುಗಿನ ಮನೆಗೆ ಬಂದ. ಬರೋದ್ರೊಳಗಾಗಿಂದ ತಾಯಿ ಕೈಯಾಗನ ಆರತಿ ಹಿಡ್ಕೊಂಡು ನಿಂತಿದ್ಲು. ಮಗ ಯುದ್ಧದೊಳಗೆ ಗೆದ್ದು ಗೆದ್ದು ಬಂದಿರ್ತ.
ಯಾವಾಗಿಂದ ಆರತಿ ತಗೊಂಡಂದ ಹೊರಗೆ ಬಂದಾಳೆ. ಶಿವಾಜಿ ಮಹಾರಾಜನ ಮುಖ ಸಣ್ಣದಾಗಿತ್ತು, ಕಣ್ಣಾಗಿಂದ ನೀರು ಬಂದಿತ್ತು. ತಾಯಿ ಕೇಳದ, ಮಗ ಯಾಕಪ್ಪ ಇವತ್ತು ಯುದ್ಧದೊಳಗಿಂದ ಸೋತು ಬಂದೇನ ತಿಳ್ಕೊಂಡಂದಾಗ ಶಿವಾಜಿ ಮಹಾರಾಜ ಅಂತನವಾ, ಇವ ಶಿವಾಜಿ ನಿನ್ನ ಮಗ, ನಿನ್ನ ಮಗನಿಗೆ ಸೋಲ್ ಅಂತಕ್ಕಂಥದ್ದಿಲ್ಲ. ಮತ್ತೆ ಯಾಕೆ ಕಣ್ಣಾಗಿಂದ ನೀರು ತಂದು ಮುಖ ಸಣ್ಣದಾಗ್ಯದ ತಿಳ್ಕೊಂಡಂದಾಗ, ಅವ್ವ ಇವತ್ತು ಎಂದೆಂದೂ ಆಗದೆ ಇರ್ತಕ್ಕಂಥ ಒಂದು ಅನುಭವ ಆಯ್ತು ನನಗೆ. ಏನು ಅನುಭವ? ನನ್ನ ಕೈಕಾಲು ನಡಗಲಿಕ್ಕತ್ತಿದ್ದು, ಎದುರಾಳಿಯನ್ನು ನೋಡಿ ಅಂದ ಭಯ ಬರ್ಲಿಕ್ಕತ್ತಿತ್ತು, ಮೈಯಲ್ಲಂದ ಬೆವರು ಬಿಟ್ಟುಬಿಟ್ಟಿತ್ತು. ಯಾವಾಗಿಂದ ಹಿಂಗೆ ಯಾಕೆ ಆಯ್ತು ಹತ್ತುಕೊಂಡಂದು ನನಗಿಂದ ಸ್ವಲ್ಪ ಅಂದ ಮಾನಸಿಕ ಆಗ್ಯದ ಹತ್ತುಕೊಂಡಂದಾಗ ತಾಯಿ ನಗಲಕತ್ಲು, ಅಳ್ಳಿಲ್ಲ. ಯಾಕೆ ನಗಲಕತ್ಲು? ಇದು ಯಾವಾಗೋ ಹಾಕದ ತಿಳ್ಕೊಂಡ್ ಮಾಡಿದ್ದೆ, ಇದು ಈಗ ಆಯ್ತಲ್ಲ ತಿಳ್ಕೊಂಡಂದ್ಲು. ಹಾಗಾದ್ರೆ ಏನಾಯ್ತು ಅಂತ ಕೇಳ್ದ ಮಗ. ಅವಾಗಿಂದ ತಾಯಿ ಹೇಳ್ತಾಳ, ಮಗ ನೀ ಕೂಸಾಗಿದ್ದಾಗ ಒಂದು ದಿವಸ ಅಂದ ದಾಸಿ ನಿನಗೆ ಎದೆ ಹಾಲು ಕುಡಿಸಿದ್ಲು. ನೀ ಎಲ್ಲಾನು ಕುಡ್ದ ಉಲ್ಟಿ ಮಾಡ್ಕೊಂಡೆ ನಿಜ, ಆದ್ರೆ ಎಲ್ಲೋ ಒಂದು ಹನಿ ಹಾಲ ನಿನ್ನ ಶರೀರದೊಳಗಿಂದ ಉಳಿದದಲ್ಲ, ಆ ಒಂದು ಹನಿ ಹಾಲ ಅದು ಶರೀರದಾಗಿಂದ ಉಳಿದಿದ್ದಕ್ಕಾಗಿನೇ ಇವತ್ತು ನಿನಗಿಂದ ಭಯ ಬಂದದೋ, ನಾಳೆಯಿಂದ ಬರಂಗಿಲ್ಲ ಅಂದ್ಲು. ನೋಡಿ, ಒಂದು ಹನಿ ಎದೆ ಹಾಲ ದಾಸಿ ಕುಡಿಸಿದಕ್ಕೆ ಇಂಥವು ಬರ್ತಾವ. ಎಮ್ಮಿ ಹಾಲು ಮಕ್ಕಳಿಗೆ ಕುಡಿಸೋ ಎಮ್ಮಿ ಗುಣನೇ ಬರವಲ್ಲ ಏನ್ರಿ? ಹೌದಲ್ರಿ? ಎಮ್ಮಿ ಹಾಲ ಮಕ್ಕಳಿಗಿಂದ ಬಾಟ್ಲಾಗ ಕುಡಿಸಿದ್ರ ಯಾಕೋ ನಮ್ಮ ಹುಡುಗ ಮಳ್ಳಿದ್ದಂಗೆ ಆದ್ರೆ ತಾವು, ಮತ್ತು ಎಮ್ಮಿ ಗುಣನೇ ಅವ. ಹೌದಾ ಇಲ್ಲ? ನಮ್ಮ ಪಾರಗ್ ಒಟ್ಟು ಸಾಲಿನ ತಲೆಗೆ ಹತ್ತಲಾಗ್ಯದ, ಮತ್ತು ಎಮ್ಮಿ ಹಾಲು ಕುಡಿಸಿದೆ ಮತ್ತು ಎಮ್ಮೆ ಇದ್ದಂಗೆ ಇರೋದು. ಹೌದಲ್ಲ? ತಾಯಿ ಯಾವಾಗಲೂ ಕೂಡ ತಾಯಿ ಎದೆ ಹಾಲು ಕುಡಿಸ್ರಿ. ಏನು ಮುಖದ ಸೌಂದರ್ಯ ತೊಗೊಂಡು ಮಾಡವ್ರಿ ಅನ್ನೋ, ಹೌದಲ್ರಿ? ಮದುವೆ ಆಗುತ್ತನ್ನ ಸೌಂದರ್ಯ ಇದ್ರೆ ಸಾಕು. ಒಂದು ಸಾರಿ ಮದುವೆ ಆಗಿಬಿಡ್ತು ಅಂತ ತಿಳ್ಕೊಂಡ್ರೆ ನಾವು ತೋರಿಸ್ಬೇಕಾಗಿರ್ತಕ್ಕಂಥ ಸೌಂದರ್ಯ ಯಾರಿಗೆ ಎತ್ತಿಕೊಂಡು ಕೇಳಿದ್ರೆ ನಮ್ಮ ಗಂಡನ ಬಿಟ್ಟರೆ ಅಂದ ಮತ್ತೊಬ್ಬರಿಗೆ ಅಂದ ತೋರಿಸ್ತಕ್ಕಂಥ ಅವಶ್ಯಕತೆ ಇರಂಗಿಲ್ಲ, ಮಕ್ಕಳಿಗೆ ಅಂದ ತೋರಿಸ್ಬೇಕು ನಾವು. ಹೌದಲ್ರಿ? ಮಕ್ಕಳಂದ್ರೆ ದಷ್ಟಪುಷ್ಟವಾಗಿ ಅಂದ ಬೆಳೆದ್ರತ್ತಂದ್ರೆ ನಿನ್ನಲ್ಲಿರ್ತಕ್ಕಂಥ ಗುಣ ಮಕ್ಕಳ ಬಳಿ ಬರ್ತಾವ. ಯಾಕೆ ಇದನ್ನು ಹೇಳಕತ್ತಿದ್ದೀನಿ ಅಂತಕೊಂಡು ಕೇಳಿದ್ರೆ, ನಮ್ಮ ಮಕ್ಕಳ ಶರೀರದೊಳಗಿಂದ ಮಾಯೆ ಯಾವಾಗ ಪ್ರವೇಶ ಆಯಿತು ಅಂತ ಅನ್ನೋದನ್ನು ಒಬ್ಬ ತಾಯಿಗೆ ಅಂದ ಗೊತ್ತಾಗ್ತದೆ. ಹೆಂಗೆ ಗೊತ್ತಾಕದ? ತಾಯಿ ನೀವು ಮಗನಿಂದ ತೊಡಿ ಮೇಲೆ ಹಾಕ್ಕೊಂಡು ಆ ಕೂಸಿಗೆ ಎದೆ ಹಾಲು ಕುಡಿಸ್ತಿರ್ತೀರ. ಕಲ್ಪನೆ ಇರಲಿ, ನಿಮ್ಮ ಮಾಯೆ ಯಾವಾಗ ಪ್ರವೇಶ ಆಯಿತು ಅಂತ ಅನ್ನೋದಕ್ಕೆ ನಿಮಗೊಂದು ಮಾತು ಹೇಳ್ತೀನಿ. ಒಂದು ಎದೆ ಹಾಲು ಅಂತ ತಗೊಂಡ ಮಗನ ಬಾಯಾಗಿಂದ ಇಟ್ಟಿರ್ತೀರಿ, ಅದು ಕುಡಿತಿರ್ತದೆ ಒಂದು ಎದೆ ಹಾಲು. ಒಂದು ಹಾಲು ಎದೆ ಹಾಲಿಂದ ಕುಡಿತಾ ಕುಡಿತಾ ಅದು ಕೂಸಿಂದ ಯಾವಾಗ ಮಾಯೆ ಪ್ರವೇಶ ಆಯ್ತಲ್ಲ, ಅವಾಗ ಅದು ಬರೀ ಒಂದು ಎದೆ ಹಾಲು ಅಂತ ತಗೊಂಡು ಅಟ್ಟೆ ಕುಡಿಯಂಗಿಲ್ಲ. ಆದ್ರೆ ಇನ್ನೊಂದು ಕೈ ಎಲ್ಲಿ ಹಿಡಿದಿರ್ತದೆ ತಗೊಂಡಂದ್ರೆ ಇನ್ನೊಂದು ಎದೆಗೆ ಕೈ ಹಿಡಿದಿರ್ತದೆ ನೋಡ್ರಿ ಕೂಸು. ಒಂದು ಎದೆ ಹಾಲು ಕಡೆ ಕುಡಿತಿರ್ತದ, ಇನ್ನೊಂದು ಎದೆಗೆ ಕೂಸು ಕೈ ಹಿಡಿದಿರ್ತದಲ್ಲ. ಯಾಕೆ ಹಿಡಿದಿರ್ತದ ಅಂತಂದ್ರ ಈ ಎದೆ ಹಾಲು ನಂದೇ ತಿಳಿದ್ರೆ ಕಲ್ಪನೆ ಇರಲಿ ನಿಮಗ. ಈ ಎದೆ ಹಾಲು ನಂದೇ, ಆ ಎದೆ ಹಾಲು ಕೂಡ ನಂದೇ. ನನ್ನ ಎದೆ ಹಾಲನ್ನು ಮತ್ತೊಬ್ಬರಿಂದ ಕುಡಿಬಾರ್ದು ಹತ್ತಿಕೊಂಡಂದು ನಂದು ನಂದು ಹತ್ತಿಕೊಂಡಂದು ಯಾವಾಗಿಂದ ಇನ್ನೊಂದು ಎದೆ ಕೈ ಹಿಡಿತೋ ನನ್ನ ಮಗನ ಶರೀರದ ಒಳಗೆ ಮಾಯ ಪ್ರವೇಶ ಆಯ್ತ ತಿಳ್ಕೊಬೇಕು.
ಅರ್ಥ ಆಯ್ತ್ರಿ? ಮಾಯೆ ಯಾವಾಗ ಪ್ರವೇಶ ಆಕ್ಕದ ಎಲ್ಲ ಮಕ್ಕಳಿಗೂ. ಇದು ಎಲ್ಲರ ಒಬ್ಬರದು ಇಬ್ಬರದು ತಲ್ಲ, ಇಡೀ ಜಗತ್ತಿನೊಳಗೆ ನಾವೇನು ಹುಟ್ಟಿವಿ ನಾವೆಲ್ಲರೂ ಕೂಡ ಈ ಆಟಗಳನ್ನು ಆಡಿ ಬಂದವರೇ. ತಿಳಿತ್ರಿ? ಈ ಆಟ ಆಡ್ಲಾರ್ದೇ ಯಾರು ಕೂಡ ದೊಡ್ಡವರಾಗ್ಲಿಕ್ಕೆ ಅಂತ ಆಗಂಗಿಲ್ಲ. ಆದ್ರೆ ಇಲ್ಲಿ ಮಹಾದೇವಿ ಏನ್ರಿ ಕೂಸ ನೋಡಿ, ತನ್ನ ಸಕಲ ಇಂದ್ರಿಯಗಳನ್ನು ತನ್ನ ಮುಷ್ಟಿ ಒಳಗೆ ಇಟ್ಟುಕೊಂಡು, ಯಾಕಂದ್ರೆ ಪರಮಾತ್ಮನಿಗೆ ಮಾತು ಕೊಟ್ಟು ಬಂದೀನಿ, ಚನ್ನ ಮಲ್ಲಿಕಾರ್ಜುನಿಗೆ ಮಾತು ಕೊಟ್ಟು ಬಂದೀನಿ, ನಿನ್ನ ಧ್ಯಾನವನ್ನೇ ಮಾಡ್ತೀನಿ, ನಿನ್ನ ಆರಾಧನೆ ಮಾಡ್ತೀನಿ, ಏನ್ರಿ ದಾನ ಧರ್ಮಾದಿಗಳನ್ನು ಮಾಡ್ತೀನಿ, ಪುಣ್ಯ ಕಾರ್ಯಗಳನ್ನು ಮಾಡ್ತೀನಿ, ಪುಣ್ಯದ ಗಂಟು ಕಟ್ಟಿಕೊಂಡು ಕೊನೆಗೆ ನಿನ್ನ ಪಾದಕ್ಕೆ ಬರ್ತೀನಿ ಸತ್ಯ ತಿಳ್ಕೊಂಡು ಮಹಾದೇವಿ ಆಣಿ ಮಾಡಿದ್ದನ್ನು ಮಗುವಾಗಿರ್ತಕ್ಕಂಥ ಪ್ರಸಂಗದೊಳಗೆ ತಲೆಯಾಗಿರ್ತದೆ. ಏನ್ರಿ ನೆನಪಿನಾಗ ಇಟ್ಟುಕೊಂಡು ತನ್ನ ಎಲ್ಲ ಇಂದ್ರಿಯಗಳ ತನ್ನ ಮುಷ್ಟಿ ಒಳಗೆ ಇಟ್ಟುಕೊಂಡು ಕಾಲಿನಿಂದ ಮಾಯಿಯನ್ನು ಒದಿತಾಳೆ. ನಾವು ಕೂಡ ಒದ್ದೀವಿ, ಆದ್ರೆ ನಮ್ಮ ಒದನಿಕೆಗೆ ಮಾಯೆಯ ಪ್ರಭಾವ ಹೆಚ್ಚಾಗಿ ಅಂದ ಆ ಮಾಯೆ ನಮ್ಮ ಶರೀರದೊಳಗಿಂದ ಪ್ರವೇಶ ಆಗಿದೆ. ಆದ್ರೆ ಮಹಾದೇವಿ ಶರೀರದೊಳಗೆ ಮಾಯ ಪ್ರವೇಶ ಆಗಲಿಲ್ಲ, ಅದನ್ನು ದೂರ ಇಟ್ಲು. ಯಾವಾಗ ಇಂಥ ಎಲ್ಲ ಆಟಗಳನ್ನು ಆಡ್ತಾ ಆಡ್ತಾ ಮಹಾದೇವಿ ಏನ್ರಿ ತಾಯಿಯ ಸಂಸ್ಕಾರದೊಳಗಿಂದ ಬೆಳೀಲಿಕ್ಕತ್ತಾಳೆ, ತಂದೆ ಸಂಸ್ಕಾರದೊಳಗಿಂದ ಬೆಳೀಲಿಕ್ಕತ್ತಾಳೆ. ಮೊದಲಿಗೆ ನಾ ಮೊನ್ನೆನೂ ಒಂದು ಮಾತು ಹೇಳಿ ನಿಮ್ಗೆ, ನೀವು ಏನೂ ಮಾಡೋದು ಬೇಕಾಗಿಲ್ಲ, ಮೊದಲು ನೀವು ತಂದೆ ತಾಯಿಗಳಿಂದ ಸಂಸ್ಕಾರವಂತರಾಗ ಏನ್ರಿ, ನೀವು ಒಳ್ಳೆಯವರಾಗ. ಯಾಕಂದ್ರೆ ನಮ್ಮ ಮಕ್ಕಳಿಗಂದ ಬುದ್ಧಿ ಹೇಳಕ್ಕೆಂದ ಬರ್ತದೆ, ಹೌದಲ್ರಿ? ನಾವು ಒಳ್ಳೆಯವರಾದೀವಿ ತಿಳ್ಕೊಂಡ್ರೆ, ನಾವು ಧರ್ಮದಿಂದ ನಡೀತಿದ್ವಿ ಅಂತಂದ್ರೆ, ನಮ್ಮಲ್ಲಿ ಅಂದ್ರೆ ಸದ್ಗುಣಗಳಿದ್ವು ತಿಳ್ಕೊಂಡ್ರೆ, ನಮ್ಮಲ್ಲಿರ್ತಕ್ಕಂಥ ಸದ್ಗುಣಗಳನ್ನು ಮಕ್ಕಳಿಗೆಂದ ಹೇಳಕ್ಕೆಂದ ಬರ್ತದೆ. ಇಲ್ಲಿ ನೋಡ್ರಿ, ಸುಮತಿ ಮತ್ತು ನಿರ್ಮಲ ಶೆಟ್ಟಿ ಈ ಹಿರಿಯರು ಕೂಡ ಧರ್ಮವಂತರು. ಸದಾಕಾಲ ಭಗವಂತನ ಧ್ಯಾನ, ಸದಾಕಾಲ ಅಂದ ಪರಮಾತ್ಮ ನಾಮಸ್ಮರಣೆ ಒಳಗ ನಿತ್ಯ ನಿತ್ಯ ಯಾವ ಜಂಗಮ ದಾಸೋಹ ಅನ್ನತಕ್ಕಂಥ ಮಾಡುತ್ತಾ, ನಿತ್ಯ ನಿತ್ಯ ದಾನ ಧರ್ಮಾದಿಗಳನ್ನು ಮಾಡುತ್ತಾ ಸಣ್ಣ ವ್ಯಾಪಾರಿಯಾಗಿರ್ತಕ್ಕಂಥ ನಿರ್ಮಲ ಶೆಟ್ಟಿ ತನ್ನ ದಿನನಿತ್ಯದ ಜೀವನವನ್ನತಕ್ಕಂಥದ್ದನ್ನು ಉಡುತಡಿಯ ಗ್ರಾಮದೊಳಗೆ ಕಳೀತಿದ್ದ. ಏನ್ರಿ, ತಂದೆ ತಾಯಿಗಳ ಸಂಸ್ಕಾರದೊಳಗೆ ಮಹಾದೇವಿ ಬೆಳಿಲಿಕ್ಕತ್ತಾಳೆ. ವರ್ಷ ಆಯಿತು, 2 ವರ್ಷ ಆಯಿತು. ಏನ್ರಿ, 2 ವರ್ಷದ ಮಗಳಾದರೂ ಕೂಡ ತಾಯಿ ತಾನು ದಿನನಿತ್ಯ ಸ್ನಾನ ಮಾಡಬೇಕಾದ್ರೆ ಮಗಳನ್ನು ಕೂಡ ತನ್ನ ಜೊತೆಯೊಳಗಿಂದ ಸ್ನಾನಕ್ಕೆ ಒಯ್ತಿದ್ಲು. ಯಾರು? ಸುಮತಿ. ಹಿಂಗೆ ಸ್ನಾನಕ್ಕಿಂದ ಒಯ್ದು ತನ್ನ ಜೊತೆಯೊಳಗನೆ ಮಡಿ ಬಟ್ಟೆ ಉಡಿಸಿ ಅವಳನ್ನು ಎಲ್ಲಿ ಕರ್ಕೊಂಡು ಹೋಗಿದ್ಲ ತಿಳ್ಕೊಂಡು ಕೇಳಿದ್ರ ಅವಳಿಗೆ ಸುನೋ ಪೌಡ್ರ್ ಹಚ್ಚಕ್ಕೆಂದ ಒಯ್ತಿದ್ದಿಲ್ಲ. ಕಲ್ಪನೆ ಇರಲಿ ಮಗ, ಮಹಾದೇವಿಯನ್ನ ಹಿಂಗೆ ಕೈ ಹಿಡಿದನ್ನ ಮಡಿ ಬಟ್ಟೆ ಉಟ್ಟುಕೊಂಡು ಎಲ್ಲಿಗೆ ಹೋಗ್ತಿದ್ರು ಹೊತ್ತುಕೊಂಡು ಕೇಳಿದ್ರೆ ಪೂಜೆದ ಕೋಲಿಗೆ ಅಂದ ಹೋಗ್ಕ, ಪೂಜೆದ ಕೋಲಿಗೆ ಹೋಗ್ಕ. ಸಣ್ಣ ಕೂಸಿಗೆ ತನ್ನ ಎದುರಿಗೆ ಕುಂದರ್ಸ್ಕೊಂಡು ಯಾರು ಸುಮತಿ ತನ್ನ ಮೈ ತುಂಬ ವಿಭೂತಿ ಹಚ್ಕೊಳ್ಳೋದನ್ನು. ಏನ್ರಿ, ತಾಯಿ ಮಗಳನ್ನ ಎದುರಿಗೆ ಕುಂದರ್ಸ್ಕೊಂಡು ತಾನು ಮೈ ತುಂಬ ವಿಭೂತಿ ಹಚ್ಕೊಳತಕ್ಕಂಥದ್ದನ್ನು, ತಾನು ಕೊರಳಾಗಿರ್ತಕ್ಕಂಥ ಲಿಂಗವನ್ನು ತೆಗೆದು ಆ ಲಿಂಗ ಪೂಜೆ ಮಾಡ್ಕೊಳತಕ್ಕಂಥದ್ದನ್ನು 8 ವರ್ಷ 2 ವರ್ಷದ ಕೂಸ ಯಾವ ಮಹಾದೇವಿಗೆ ಇದನ್ನೆಲ್ಲವನ್ನು ಕೂಡ ತೋರಿಸ್ತಾಳ, ಕಲಿಸ್ತಾಳ.
ಮಹಾದೇವಿ ಜಗಳ ತೆಗಿತಾಳ. ಸಣ್ಣ ಕೂಸ ಜಗಳ ತೆಗಿತದ. ಏನದು ಜಗಳ ತೆಗಿತದ ಏನ್ರಿ? ಅವಳು ತಿನ್ನಕ್ಕಿಂದ ಕೇಳಿ ಜಗಳ ತೆಗಂಗಿಲ್ಲ, ಆ ಅಡ್ಗೆ ಸಾಮಾನ್ಯದಿಂದ ಕೇಳಂದ ಜಗಳ ತೆಗಂಗಿಲ್ಲ, ಏನ್ರಿ ಉಣ್ಣಕ್ಕಿಂದ ಕೇಳಿ ಜಗಳ ತೆಗಂಗಿಲ್ಲ. ಮಹಾದೇವಿ ಎದಕ್ಕೆ ಜಗಳ ತೆಗಿತಾಳ ತಿಳ್ಕೊಂಡ್ರೆ, ನನಗೂ ನಿನ್ನ ಕೈಯಾಗಿರ್ತಕ್ಕಂಥ ನನಗೆ ಲಿಂಗ ಬೇಕು, ನನಗೂ ನಿನ್ನಂಗಿಂದ ಮೈ ತುಂಬಿ ವಿಭೂತಿ ಹಚ್ಚು, ನಾನು ನಿನ್ನ ಕೈಯಾಗಿದ್ದಿದ್ದಿಂದ ನನಗೂ ಕೊಡು, ನಾನು ನಿನ್ನಂಗಿಂದ ಪೂಜೆ ಮಾಡ್ತೀನಿ ತಿಳ್ಕೊಂಡಂದು ತಾಯಿ ಜೊತೆ ಒಳಗೆ ನಿತ್ಯ ನಿತ್ಯ ಜಗಳ ತೆಗಿತದ ಕೂಸು ಮಹಾದೇವಿ. ನಮ್ಮ ಮಕ್ಕಳು ಲಿಂಗ ಬೇಡ ಹತ್ತಿದ್ದು ಒಂದರ ನೋಡಿ ಏನ್ರಿ? ಇವು ನಮ್ಮ ಬೇಡ ಹೇಳೋ ಬೇರೆ. ನೀವು ನಮ್ಮಲ್ಲಿ ಅವರವ್ವ ತವ್ರ ಮನೆಗೆ ಒಯ್ಯಕ್ಕಂದ ರವಾದ ಉಂಡಿ ಮಾಡಿದ್ಲತ್ತ. ತವ್ರ ಮನೆಗೆ ಒಯ್ಲಕ್ರಿ, ತವ್ರ ಮನೆಗೆ ಹೊಂಟಾಳ, ಅಣ್ಣ ತಮ್ಮರಿಗೆ ಅವ್ವ ಅಪ್ಪಗೆ ಅಂದ ತಿನ್ಸಕತ್ತಂದು ಚಂದಾಗಿ ರವಾದ ಉಂಡಿ ಮಾಡಿಟ್ಟ.